ಕೇಂದ್ರ ಸರ್ಕಾರದ PM eDrive ಯೋಜನೆಯಡಿಯಲ್ಲಿ ಎಲೆಕ್ಟ್ರಿಕ್ ಬಸ್ಗಳ ಹಂಚಿಕೆಯ ಮೊದಲ ಹಂತದಲ್ಲಿಯೇ ರಾಷ್ಟ್ರದ 5 ಪ್ರಮುಖ ನಗರಗಳಿಗೆ ಒಟ್ಟು 10,900 ಬಸ್ಗಳಲ್ಲಿ ರಾಜ್ಯಕ್ಕೆ 4500 ಬಸ್ ಹಂಚಿಕೆಯಾಗಿದ್ದು ಸ್ವಾಗತಾರ್ಹವಾಗಿದೆ ಎಂದು ಮಾಜಿ ಶಾಸಕರಾದ Dr Vishwanath Patil, ಮಹಂತೇಶ್ ದೊಡ್ಡಗೌಡರ್ ಜಂಟಿ ಹೇಳಿಕೆ ನೀಡಿದರು.
ತಮ್ಮ ಇಲಾಖೆ ಮುಖಾಂತರ ಇವತ್ತು ಬೆಂಗಳೂರಂಥ ದೊಡ್ಡ ನಗರಕ್ಕೆ ಇವತ್ತು ಪೊಲ್ಯೂಷನ್ದ ಇವತ್ತು ಪ್ರಾಬ್ಲಮ್ ನಾವು ನೋಡ್ತಾ ಇದ್ದೀವಿ. ಈ ಆಧಾರನ ಇಟ್ಕೊಂಡು ಮತ್ತು ರಾಜ್ಯದಲ್ಲಿ ಇವತ್ತು ಬಸ್ಸಿನ ತೊಂದರೆಗಳನ್ನ ನಾವೆಲ್ಲ ಮಾತಾಡ್ತೀವಿ. ಬಸ್ಸಿನ ಸವಲತ್ತಿಲ್ಲ, ಬಸ್ ರಿಪೇರಿ ಇದಾವೆ, ಇವನ್ನೆಲ್ಲ ಮನಗಂಡಂಥ ಮಾನ್ಯ ಮೋದಿಜಿಯವರ ನಾಯಕತ್ವ ಜೊತೆಗೆ ಕುಮಾರಸ್ವಾಮಿಯವರ ಒಂದು ವಿಶೇಷವಂತ ಪ್ರಯತ್ನ ಮುಖಾಂತರ ಇವತ್ತು ಇಡೀ ದೇಶಕ್ಕೆ 10,900 ಬಸ್ಸನ್ನು ಕೊಟ್ಟರೆ ತಮ್ಮ ಇಲಾಖೆ ಮುಖಾಂತರ ರಾಜ್ಯಕ್ಕೆ 4500 ಬಸ್ಸನ್ನು ಹೆಚ್ಚಿನ ಕೊಡುಗೆಯನ್ನು ಕೊಡ್ತಕ್ಕಂಥ ಕೆಲಸ.
ಸೋಮವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ PM eDrive ಯೋಜನೆಯಡಿಯಲ್ಲಿ ರಾಜ್ಯಕ್ಕೆ 4500 ಎಲೆಕ್ಟ್ರಿಕ್ ಬಸ್ಗಳ ಹಂಚಿಕೆಯಾದ ಹಿನ್ನೆಲೆಯಲ್ಲಿ ಸಿಹಿ ಹಂಚಿ ಸಂಭ್ರಮಿಸಿ ನಂತರ ಮಾತನಾಡಿ, ಕೇಂದ್ರ ಮತ್ತು ಬೃಹತ್ ಕೈಗಾರಿಕೆ ಸಚಿವ H D Kumaraswamy ಅವರ ಪ್ರಯತ್ನದಿಂದ ರಾಜ್ಯಕ್ಕೆ ಅತಿ ಹೆಚ್ಚು ಬಸ್ಗಳು ಹಂಚಿಕೆಯಾಗಿದ್ದು ಹರ್ಷದಾಯಕವಾಗಿದೆ ಎಂದರು. ಜೆಡಿಎಸ್ ಜಿಲ್ಲಾಧ್ಯಕ್ಷ ಶಂಕರ್ ಮಾಡಲಗಿ ಮಾತನಾಡಿ, ರಾಜ್ಯ ಸರ್ಕಾರ ಪದೇ ಪದೇ ಕೇಂದ್ರದ ಮೇಲೆ ಗೂಬೆ ಕೂರಿಸ್ತಾ ಇದೆ ವಿನಃ ಅವರ ಯೋಜನೆಗಳಿಗೆ ಸಮರ್ಪಕವಾಗಿ ಸ್ಪಂದಿಸ್ತಾ ಇಲ್ಲ ಎಂದು ಆಪಾದಿಸಿದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Irangowda Patil, KMM Kannada news, Bailhongal.